ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಛಾಯಾಗೌಡ ಅಂತ ಹೇಳಿ. ಈಗ ನಾನು ಹೇಳುದು ಆ, ಈಗ ಎಲ್ಲರಿಗೂ ಗೊತ್ತಿದೆ. ಈಗ ಒಂದು ಪ್ಯಾಂಡಮಿಕ್ ಅನ್ನ ನೋಡಿದ್ದೀರಿ, ದೈಹಿಕ ಆಗೋದು ಅಥವಾ ದೈ ದೈಹಿಕವಾಗಿ ಅಂದ್ರೆ ಈ ಬಾಡಿಗಾಗುವಂತಹ ಸಿಚುಯೇಷನ್ ಅನ್ನ ನೋಡಿದ್ದೀವಿ. ಹತ್ತೊಂಬತ್ತರಿಂದ ಇಪ್ಪತ್ತು ಇಪ್ಪತ್ತೊಂದು ಎಲ್ಲವೂ ಯೋಚ ಅನುಭವಿಸಿ ಬಂದಿದ್ದೇವೆ. ಈಗ ನಮಗೆ ಈಗ ಸಾಕಷ್ಟು ಜನ ಇಡೀ ಪ್ರಪಂಚಾದ್ಯಂತ ನಮ್ಮ ಭಾರತದ ಕಡೆ ನೋಡ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಿರ್ಬೋದು, ಇನ್ನೊಂದು ಪ್ಯಾಂಡಮಿಕ್ ಬರ್ತಾ ಇದೆ, ಅದು ಮಾನಸಿಕವಾಗಿ ಬರ್ತಾ ಇದೆ. ಅದಕ್ಕೆ ಯಾಕೆ ಬೇರೆ ದೇಶಗಳೆಲ್ಲ ನಮ್ಮನ್ನ ನೋಡ್ತಾ ಇದೆ ಅನ್ನೋದು ಪ್ರಶ್ನೆ ಆಗತ್ತೆ. ಆ, ಏನೋ ನಿಮ್ ಭಾರತದಲ್ಲಿ ಏನೋ ಡೆವಲಪ್ ಆಗಿಲ್ಲ, ಅಂಡರ್ ಡೆವಲಪ್ಡ್, ಡೆವಲಪಿಂಗ್ ಕಂಟ್ರಿ, ಅದ್ರಲ್ಲಿ ಏನಕ್ಕೆ ನಿಮ್ ಭಾರತನ ನೋಡ್ಬೇಕು ಅಂತ. ಬಟ್ ನಮ್ಮಲ್ಲಿ ಒಂದು ಒಂದು ನಮ್ಮ ಮನೆಗಳಲ್ಲಿ ಮತ್ತು ನಮ್ಮ ಸನಾತನ ಧರ್ಮದಲ್ಲಿ, ಅಂದ್ರೆ ನಾವು ಬೆಳೆದಂತಹ ಮಾರ್ಗ, ಸನಾತನ ಧರ್ಮ ಅಂದ್ರೆ ಯಾವ್ದೋ ಒಂದು ಜನಾಂಗ ಅಲ್ಲ, ಅದು ನಮ್ಮ ವೇ ಆಫ್ ಲೈಫ್. ನಮ್ಮ ಭಾರತದಲ್ಲಿ ಅಥವಾ ಇಡೀ ಪ್ರಪಂಚಾದ್ಯಂತ ಇತ್ತು. ಬಟ್ ನಾವಿನ್ನೂ ಅದನ್ನ ಇಟ್ಕೊಂಡಿದೀವಿ, ಬೇರೆ ದೇಶಗಳೆಲ್ಲ ಬಿಟ್ಟಿದೆ ಅಷ್ಟೇ, ಬಿಟ್ರೆ ಇನ್ನೇನು ದೊಡ್ಡದಲ್ಲ ಅದು ಸನಾತನ ಧರ್ಮ ಅನ್ನೋದು. ಆ ವಿಷಯದಲ್ಲಿ ನಮ್ಮ ಪ್ಯಾಂಡಮಿಕ್ ಬರ್ತಾ ಇರೋದು ಮಾನಸಿಕವಾಗಿ. ಇದನ್ನ ಆ, ಈ ಸಣ್ಣ ಪುಟ್ಟದಲ್ಲೂ ನಾವು ಟಿವಿಯಲ್ಲೂ ನೋಡ್ತಿದ್ದೇವೆ. ನಿಮ್ಹಾನ್ಸ್ ಅಲ್ಲಿ ಈ ವಿಷಯದಲ್ಲಿ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ವರ್ಷದಿಂದ ಪ್ಯಾಂಡಮಿಕ್ ಅಂದ್ರೆ ಆಯ್ತಲ್ಲ ಇಪ್ಪತ್ತು ಇಪ್ಪತ್ತರಲ್ಲಿ ಆವಾಗಿಂದನೂ ಮಾಡ್ತಾ ಇದ್ದಾರೆ. ಈಗ ಆನ್ಲೈನ್ ಮಾಡ್ತಾ ಇದ್ದಾರೆ, ಕೌನ್ಸಿಲಿಂಗು ಆಫ್ಲೈನ್ ಮಾಡ್ತಿದ್ದಾರೆ. ಈ ಎಲ್ಲವೂ ಸಾಕಷ್ಟು ಮಟ್ಟಕ್ಕೆ ಬರ್ತಾ ಇದೆ ಮತ್ತು ಕೇಂದ್ರ ಸರ್ಕಾರಗಳು ಅಥವಾ ರಾಜ್ಯ ಸರ್ಕಾರ ಸಾಕಷ್ಟು ದುಡ್ಡನ್ನ ಹಾಕ್ತಾ ಇದೆ ಅದನ್ನ ಎಸ್ಟಾಬ್ಲಿಷ್ ಮಾಡಕ್ಕೆ. ಬಟ್ ನಮ್ಗೇನಾಗಿದೆ, ಈ ಕಾಮನ್ ಮ್ಯಾನ್ ಆಗಿ ನಾವು ಅದನ್ನ ಯೋಚನೆಯೂ ಮಾಡ್ತಿಲ್ಲ, ನಾವು ಅದನ್ನ ಅಳವಡಿಸ್ಕೊಳ್ತಾನೂ ಇಲ್ಲ. ನಮ್ಗೇನು ಗೊತ್ತಾ, ನಮ್ದು ತುಂಬಾ ಸಲ ಎಲ್ಲರದು ಇ- ಇದು ಅದು ಅಂತ ದೇಶಗಳಲ್ಲ, ಎಲ್ಲರೂ ನಾವು ಮನುಷ್ಯ ಹೇಗ್ ಬಂದಿದ್ದೀವಿ ಅಂದ್ರೆ ಕ್ವಿಕ್ ಫಿಕ್ಸ್, ಈಗ ಆಯ್ತಾ ಈಗ ಸಿಕ್ಸ್ ಫಿಕ್ಸ್ ಮಾಡ್ಕೋಬೇಕು, ಅಥವಾ ಇನ್ಸ್ಟೆಂಟ್ ಫಾಸ್ಟ್ ಮೂವಿಂಗು ಎಲ್ಲವೂ ಈ ತರದಲ್ಲೇ ಇದ್ದೇವೆ. ಆ ಹಾಗಾಗಿಯೇ ಈ ಎಲ್ಲ ಒಂದು ಪ್ಯಾಂಡಮಿಕ್ ಅನ್ನು ನಾವು ಅನುಭವಿಸ್ತಾ ಇದ್ದೇವೆ. ಈ ಇದರಲ್ಲಿ ಹೇಳ್ತಾ ಇರೋದು ಇಡೀ ವಿಶ್ವಾದ್ಯಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಾ ಇದೆ, ನಾಲ್ಕು ಮಂದಿ ಮನೆಯಲ್ಲಿದ್ರೆ ನಾಲ್ಕು ಮಂದಿ ಸೈಕೊಲಾಜಿಕಲಿ ಎಫೆಕ್ಟ್ ಆಗ್ತಾ ಇದ್ದೀವಿ ಅಂತ ಆಗುವ ಸಾಧ್ಯತೆ ಇದೆ. ಈಗ ಒಂದು ನಾನೊಬ್ಳು ತಲೆ ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ನನ್ನ ಮನೆಯಲ್ಲಿ ನಾಲ್ಕು ಮಂದಿಯೂ ಆದ್ರೆ ಯಾರು ಯಾರನ್ನು ಹ್ಯಾಂಡಲ್ ಮಾಡ್ಬೇಕು? ಈ ಸ್ಥಿತಿಗೆ ಹೋಗ್ತಾ ಇದೆ. ಅದು ಎಕ್ಸ್ಪೆಷಲಿ ಬೇರೆ ದೇಶಗಳಲ್ಲಿ. ಯಾಕೆ ಇದು ಬೇರೆ ದೇಶದಲ್ಲಿ ಜಾಸ್ತಿ ಇದೆ, ನಮ್ಮಲ್ಲಿ ಅಷ್ಟು ಇಲ್ಲ, ಯಾಕೆ ಇಡೀ ವಿಶ್ವವೂ ಈ ಕಡೆಗೆ ನೋಡ್ತಾ ಇದೆ ಅನ್ನೋದಕ್ಕೆ ಕಾರಣ ಏನು ಅಂದ್ರೆ, ನಾವು ಇನ್ನೂ ಒಂದಷ್ಟು ಈ ಗುರು ಪರಂಪರೆ ಅಥವಾ ಒಂದಷ್ಟು ಸಿಸ್ಟಮ್ ಆಫ್ ಲೈಫ್ ಅಂತ ಅನ್ನೋದನ್ನ ಇಟ್ಕೊಂಡಿರೋದ್ರಿಂದ ನಾವು ಈ ಸ್ಟೇಜ್ ಅಲ್ಲಿ ಬದುಕ್ತಾ ಇದ್ದೇವೆ. ಅಂದ್ರೆ ನಾವು ಇಷ್ಟು ಮಟ್ಟಕ್ಕೆ ಬೇರೆ ದೇಶಗಳಲ್ಲಿ ಎಫೆಕ್ಟ್ ಆದಷ್ಟು ಆಗುದಿಲ್ಲ. ಈಗ ನಮ್ಗೆ ಈಗ ನಾವು ಇಲ್ಲೇ ಬಂದಿರೋದ್ರಲ್ಲಿ ನಮ್ಗೊಂದಷ್ಟು ಗೊತ್ತಿರೋದನ್ನ, ಅಂದ್ರೆ ನಾವೆಲ್ಲ ಈ ಸಿಸ್ಟಮ್ ಅನ್ನ ಮಾಡ್ತಾ ಇದ್ವು. ಉಪವಾಸ ಇರೋದಾಗ್ಲಿ ಅಥವಾ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತ, ಅಂದ್ರೆ ಒಂದು ಊಟವನ್ನ ಕಡಿಮೆ ಮಾಡೋದು ಅಥವಾ ಎಷ್ಟು ಬೇಕೋ ಅಷ್ಟು. ನಾನು ದೈಹಿಕವಾಗಿ ಕೆಲಸ ಮಾಡಿದ್ದೀನಿ ಅಂದ್ರೆ ಅಷ್ಟಕ್ಕೆ ಊಟ ಬೇಕು, ಮಾನಸಿಕವಾಗಿ ವರ್ಕ್ ಮಾಡ್ತೀನಿ ಅಥವಾ ಕೂತು ಕಾಲ ಕಳೀತೀನಿ ಅಂದ್ರೆ ನನ್ನ ದೇಹದ ಹೇಗೆ ಬೆಳವಣಿಗೆ ಮಾಡ್ಕೋಬೇಕು, ಈ ಎಲ್ಲವೂ ನಮ್ಮಲ್ಲಿ ತಂದೆ ತಾಯಿ, ಅಜ್ಜಿ ತಾತಂದಿರು ಸಿಸ್ಟಮ್ ಆಫ್ ಲೈಫ್ ಅಲ್ಲಿ ಹೇಳಿಕೊಡ್ತಿದ್ರು. ಇವತ್ ನಾವ್ ಯಾವ್ದೂ ಇಲ್ಲ. ಯಾಕೆ ಅಂದ್ರೆ ನಮ್ಮ ಅಪ್ಪ ಅಮ್ಮ ಬೇಡ, ನಮ್ಮ ಅತ್ತೆ ಮಾವ ಮೊದ್ಲೇ ಬೇಡ. ಹೀಗೆ ನಾವು ಒನ್ ಟ್ವೆಂಟಿ ಇದು ಸಿಂಗಲ್ ಯೂನಿ ಏನು ನ್ಯೂಕ್ಲಿಯರ್ ಫ್ಯಾಮಿಲಿ ಮಾಡ್ಕೊಂಡು ಗಂಡನೂ ಒಂದ್ ಕಡೆ ಹೆಂಡತಿನೂ ಒಂದ್ ಕಡೆ, ಗಂಡ ಹೆಂಡತಿ ಒಟ್ಟಿಗಿದ್ರೆ ಇದು ಜಾಯಿಂಟ್ ಫ್ಯಾಮಿಲಿ ಆಗಿದೆ. ಹಾಗಾಗಿ ಈ ಸಿಸ್ಟಮ್ ಅನ್ನ ನಾವು ಕಳ್ಕೊಂಡಿದೀವಿ. ಹಾಗಾಗಿಯೇ ಇವತ್ತು ಈ ಗುರುಗಳೇ ಆಗ್ಲಿ ಇನ್ನೊಂದಷ್ಟು ಜನ ನಮ್ಗೆ ಈ ಇದೇ ಇತ್ತಿತ್ತು, ಇದನ್ನ ಮಾಡಬೇಕು, ಇದಾಗಬೇಕು ಅನ್ನೋರು ಒಂದು ಲೈನ್ ಆಫ್ ಕಂಟ್ರೋಲ್ ಇರೋದ್ರಿಂದ ನಾವು ಒಂದಷ್ಟು ಗಟ್ಟಿಯಾಗಿ ನಿಂತಿದ್ದೇವೆ. ಬಟ್ ವಿದೇಶಕ್ಕೆ ಹೋಗಿ ನೋಡಿ, ಅವ್ರಿಗೆ ಯಾವುದೂ ಇಲ್ಲ, ಯಾರಿಗೂ ಸಂಬಂಧ ಇಲ್ಲ, ಅವರ ಅಪ್ಪ ಅಮ್ಮನ ಜೊತೆನೆ ಹದಿನಾರು ವರ್ಷದ ಮೇಲೆ ಬದುಕುದಿಲ್ಲ. ಈ ಸಿಸ್ಟಮ್ ಇರೋದ್ರಿಂದ ಈ ಸೈಕಲಾಜಿಕಲ್ ಎಫೆಕ್ಟ್ ದೊಡ್ಡ ಮಟ್ಟಕ್ಕೆ ಆಘಾತ ಕೊಡುತ್ತೆ. ಹಾಗಾಗಿ ನಾವೆಲ್ಲರೂ ಒಂದಷ್ಟು ಈಗ ನಾವೇ ಈಗೆಲ್ಲ ಇವತ್ತು ನಾವು ಇಲ್ಲಿ ಕೂತಿರುವಾಗ ಒಂದಷ್ಟು ದೇಹವನ್ನ ಸರಿ ಮಾಡ್ಕೋತಾ ಇದ್ದೀವಿ, ಮನಸ್ಸನ್ನ ಎಷ್ಟು ಗಟ್ಟಿಯಾಗಿ ಮಾಡ್ಕೊಳ್ತಾ ಇದ್ದೀವಿ. This is most important. ಈಗ ನಾವೇನ್ ಗೊತ್ತಾ, ಈಗ ತುಂಬಾ ಸಲ ಏನ್ ಮಾಡ್ತಿದೀವಿ, ಗ್ರೌಂಡ್ ವರ್ಕ್ ಮಾಡದಲೇ ಬಿಲ್ಡಿಂಗ್ ಕಟ್ತಾ ಇದೀವಿ, ಫೌಂಡೇಶನ್ ಹಾಕ್ತಿಲ್ಲ. ಹೇಳಿರ್ತಾರೆ ಟೀಚರ್ಸ್, ಹೇಳಿರ್ತಾರೆ ಗುರುಗಳು ಹೇಳಿರ್ತಾರೆ, ಇದಕ್ಕೆ ಇದು ಕಾರಣ, ಇದಕ್ಕೆ ಇದು ಕಾರಣ. ನಾವ್ ಅದನ್ನ ಬಿಟ್ಟು ನಾವೇನ್ ಮಾಡ್ತೀವಿ ಗೊತ್ತಾ, ತುಂಬಾ ಸಲ ಈ ಈಗ ಯಾವ ಒಂದ್ ಕಥೆಲಿ ಹೇಳ್ತಾ ಇರ್ತಾರೆ, ನಮ್ಗೂ ಅಜ್ಜಿ ಹೇಳ್ತಿದ್ಲು, ಶ್ರಾದ್ದ ಮಾಡುವಾಗ ಒಂದು ಬೆಕ್ಕನ್ನ ಕೌಚಿ ಹಾಕ್ತಾ ಇದ್ರಂತಲ್ಲ, ಹಂಗಾಗಿದೆ. ನಾವು ಆ ಕೌಚಿ ಹಾಕುವ ಬೆಕ್ಕನ್ನ ನಾವು ಮಾತ್ರ ನೋಡಿದ್ದೇವೆ. ಯಾಕೆ ಕೌಚಿ ಹಾಕಿತಿದ್ರು ಆ ಬೆಕ್ಕನ್ನ? Because ಅದು ಹಿಂಡ್ರೆನ್ಸ್ ಮಾಡತ್ತೆ, ಮನೆಯಲ್ಲಿ ಆ ಕಡೆ ಕಡೆ ಓಡಾಡಿದ್ರೆ ಮಡಿ ಮೈಲಿಗೆಯನ್ನ ಮಾಡುತ್ತೆ ಅನ್ನೋದಕ್ಕಾಗಿ ಮಾಡ್ತಿದ್ರು. ಈ ಒಂದು ನಾವು ಹಿಂದೆ ತಿರುಗಿ ನೋಡ್ದಲ್ಲೇ ಇರೋದ್ರಿಂದ ನಾವು ದಾರಿ ತಪ್ಪಿದ ಮಕ್ಕಳಾಗ್ತಿದ್ದೇವೆ. ಒಂದು ದಿವಸ ಈ ಪ್ಯಾಂಡಮಿಕ್, ಸೈಕಲಾಜಿಕಲ್ ಪ್ಯಾಂಡಮಿಕ್ ಬಂದಾಗ ಆವಾಗ ಇನ್ನೊಂದು ಸಲ ಗುರುಗಳನ್ನೋ ಅಥವಾ ಇನ್ನೊಬ್ರನ್ನೋ ಕಾಲಿಡಿಲಿಕ್ಕೆ ಹೋಗ್ತೀವಿ. ಇವತ್ತಿಂದನೂ ನಾವು ಗ್ರೌಂಡ್ ವರ್ಕ್ ಮಾಡಬೇಕಾಗಿದೆ. ಇದನ್ನ ಎಕ್ಸ್ಪೆಕ್ಟೆಡ್ ಇರೋದು ಇನ್ನು ಒಂದು ಎರಡು ವರ್ಷದಲ್ಲಿ ಆಗ್ತಿದೆ. ಈ ಬಂದಾಗ ಬಾವಿಯನ್ನ ತೋಡ್ಬೇಡಿ, ನೀರಿಲ್ಲ ಅಂತ ಹೇಳಿ ಆವಾಗ ಮಾಡಬೇಡಿ. ಇವತ್ತಿಂದನೇ ಬಾವಿಯನ್ನ ಒಂದೊಂದೇ ಹಿಂಚನ್ನ ಮಾಡ್ಕೊಂಡು ಸೈಕಲಾಜಿಕಲಿ ನಾವು ಸ್ಟ್ರಾಂಗ್ ಆಯ್ತು ಅಂತಂದ್ರೆ ಯಾರೂ ನಮ್ಮನ್ನ ಅಲ್ಲಾಡಿಸ್ಲಿಕ್ಕಾಗಲ್ಲ. ಯಾಕೆ ನಾವು ಈಗ ತುಂಬಾ ಸಲ ನಾನ್ ಅನ್ಕೊಳ್ತೇನೆ, ನಾನ್ ತುಂಬಾ ಸಲ ನನ್ನ ಸುತ್ತಮುತ್ತ ಫ್ರೆಂಡ್ಸ್ ಜೊತೆ ಎಲ್ಲ ಮಾಡ್ತೇನೆ, ಮೂವತ್ತು ವರ್ಷಕ್ಕೆ ಅಯ್ಯೋ ನನಗೆ ವಯಸ್ಸಾಯ್ತು, ನನಗೆ ಕಾಲ್ ನೋವಾಗಿದೆ, ಮತ್ತೆ ಕಂಪ್ಲೇಂಟ್ ಗಳನ್ನ ಬೇರೆಯವರ ಮನೆಯಲ್ಲೇ ಜಾಸ್ತಿ ಹಾಕೊಂಡು ಹೋಗ್ತಾ ಇದ್ದೇವೆ. What we can do, U turn is the easiest way ನನ್ನ ಪ್ರಕಾರ. ನೋಡಿ, ಬೇರೆಯವರು ನನ್ನ ಎಲ್ಲರೂ ಈಗ ನಮ್ಮ ಮನೆಗಳಲ್ಲಿ ನೋಡಿ, ನನ್ನ ಮನೆಯಲ್ಲೇ ಮೂರ್ ಜನ ಇದೀವಿ ಅಂತಂದ್ರೆ ನನ್ ಗಂಡ ಸರಿ ಆದ್ರೆ ಸಾಕಪ್ಪ, ಎಲ್ಲವೂ ಸರಿ ಆಗತ್ತೆ ಅಂತ. ನಾನ್ ಯಾಕೆ ಬದ್ಲಾಗ್ತಿಲ್ಲ?
ನಾನು ಇನ್ನೊಬ್ರ ಮೇಲೆ ಹೇಳ್ತೇನೆ, ಬೇರೆಯವರನ್ನ ಬದಲಾಯಿಸೋದು ಕಷ್ಟ, ನನ್ನನ್ನ ನನ್ನನ್ನು ಬದಲಾಯಿಸ್ಕೊಳ್ಳೋದು ತುಂಬಾ ಈಸಿ. ಬಟ್ ನಾವ್ ಯಾವತ್ತಿಗೂ ಆ ಈಗೋ ಬಿಡ್ಲಿಲ್ಲ, then ಎಲ್ಲ ತರದ್ದು. ಈಗ ಮೊನ್ನೆ ಇಪ್ಪತ್ತು ಇಪ್ಪತ್ತರಲ್ಲ ಆಯ್ತಲ್ಲ ಕೋವಿಡ್, ಅದರಕ್ಕಿಂತ ದೊಡ್ಡ ಪ- ಪರಿಣಾಮ ಬೀರುವಂತಹ ಸೈಕಲಾಜಿಕಲ್ ಆಗತ್ತೆ. ಅದಕ್ಕೆ ನಾವ್ ಇವತ್ತೆಲ್ಲರೂ ರೆಡಿ ಆಗಬೇಕು. ಮತ್ ಒಂದೇನ್ ಗೊತ್ತಾ, ಏ ನಾನ್ ಮಾಡುದಿಲ್ಲಪ್ಪ, ಅವ್ರು ಮಾಡ್ಲಿ, ಪಕ್ಕದವ್ರು ಮಾಡ್ಲಿ, ನನ್ನ ಮಗಳು ಮಾಡ್ಲಿ, ನನ್ ಗಂಡ ಇಲ್ಲಪ್ಪ, ಫಸ್ಟ್ ನಾನ್ ಮಾಡಿದ್ರೆ ಸಾಕು, ಮತ್ತೆಲ್ಲವೂ ಆ ಬದಲಾವಣೆ ಆಗತ್ತೆ. ಈ ಬದಲಾವಣೆ ಇಲ್ಲದೆ ನನ್ನಲ್ಲಿ ಮತ್ತೆಲ್ಲರನ್ನೂ ಬದಲಾವಣೆ ಮಾಡ್ತೀನಿ, it is impossible. ಇದು ಯಾವತ್ತಿಗೂ ಆಗುದಿಲ್ಲ. ಅದಕ್ಕಾಗಿಯೇ ನಮ್ಮಲ್ಲಿ ಒಂದು ಗುರು ಕ- ಪರಂಪರೆ ಅಂತ ಇದ್ದದ್ದು. ನಮ್ಗೆ ಈಗ ಸಿಸ್ಟಮ್ ಆಫ್ ಎಜುಕೇಶನ್ ಭಾರಿ ಬದಲಾಗಿದೆ. ಮತ್ತೆ ಎಲ್ಲವನ್ನೂ ನಾವು ಹಿಂಗ್ ಮಾಡಿಬಿಡ್ತೀವಿ, ಎ ಐ ಅಲ್ಲಿ ಮಾಡ್ತೀವಿ, ಚಾಟ್ ಜಿ ಪಿ ಟಿಲಿ ಮಾಡ್ತೀವಿ, ಈ ಎಲ್ಲವನ್ನೂ ಹೇಳ್ತೇವೆ. ಬಟ್ ಅವೆಲ್ಲವೂ ಒಂದಷ್ಟು ಮಾರ್ಗಗಳಷ್ಟೇ ನಾವು ಬೆಳವಣಿಗೆ ಆಗ್ಲಿಕ್ಕೆ. ಬಟ್ ನಾನೇ ಮನುಷ್ಯ ಆಗಿ ಬದುಕಲಿಲ್ಲ ಅಂದಾಗ ನೀನ್ ಇನ್ನೇನ್ ಮಾಡಿ ಏನು ಆಗ್ತದೆ? ಎಷ್ಟು ಕೋಟಿ ಇಟ್ಕೊಂಡ್ರು ಏನಾಗ್ತದೆ? ನಾನ್ ನನ್ನನ್ನ ಗಟ್ಟಿಯಾಗಿ ಇಟ್ಕೊಳ್ಳಿಲ್ಲ, ಮತ್ ನಾನ್ ನನ್ನನ್ನ ಡಿಪೆಂಡ್ ಆಗಿಲ್ಲ, ಸೆಲ್ಫ್ ಡಿಪೆಂಡ್ ಆಗಿಲ್ಲ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗ್ತೀವಿ ಅಂದ್ರೆ it is impossible to make the system of life. ಹಾಗಾಗಿ ಸಿಸ್ಟಮ್ ಆಫ್ ಲೈಫಿಗೆ ನಾವೆಲ್ಲರೂ ಒಂದಷ್ಟು ಪ್ರಯತ್ನ ಪಡ್ತಾ ಇದ್ದೇವೆ, ದೈಹಿಕವಾಗಿ ಇಲ್ಲಿ ಗುರುಗಳ ಕ- ಕಡೆಯಿಂದ, ಬಟ್ ಮಾನಸಿಕವಾಗೂ ನಮ್ಮ ಒಂದಷ್ಟು ಗುರುಗಳಿಂದ ನಾವು ಸಾಕಷ್ಟು ಕಲ್ತಷ್ಟು ಬೇಗ ಗಟ್ಟಿ ಆಗ್ತೀವಿ. ದೇಹವನ್ನು ಗಟ್ಟಿ ಮಾಡ್ಲಿಕ್ಕಾಗುತ್ತೆ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡ್ರೆ. ಧನ್ಯವಾದಗಳು. Thank you.